ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಜಯಂತಿ ನಿಮಿತ್ತ ರಕ್ತದಾನ ಶಿಬಿರ. ಬೀದರ್ ನಗರದಲ್ಲಿ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ನಲ್ಲಿ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಜಯಂತಿ ನಿಮಿತ್ತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ರಕ್ತದಾನದಿಂದ ರೋಗಗಳು ನಿಯಂತ್ರಣಕ್ಕೆ ಬರುವುದರ ಜೊತೆಗೆ ಆತ್ಮ ತೃಪ್ತಿ ಸಿಗುತ್ತದೆ ಎಂದು ಹಂಸರಾಜ್ ಕವಿಗಳು ತಿಳಿಸಿದ್ದಾರೆ. ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಸಂಸ್ಥಾನದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ಸ್ವಯಂ ಪ್ರೇರಿತರಾಗಿ ಸುಮಾರು ಜನ ರಕ್ತದಾನ ಮಾಡಿದ್ರು. ಈ ಸಂದರ್ಭದಲ್ಲಿ ನರೇಶ್ ನಾಯಕ್, ಚಂದ್ರಕಾಂತ್ ಪಾಟೀಲ್, ಶಿವಕುಮಾರ್ ಯಾದವ್ ರೆಡ್ಡಿ, ಅರ್ಜುನ್ ಪಾಟೀಲ್, ಭರತ್ ರೂಪನೋರ್, ಅನಿಲ್ ಕುಮಾರ್ ಭುಜಂಗೆ, ವಿವೇಕಾನಂದ ಸ್ವಾಮಿ, ಗೋಪಾಲ್ ರೆಡ್ಡಿ, ಸಂಜು ಕುಮಾರ್ ಬಿರಾದರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಶ್ರೀ ಗುರುದೇವ್. ಪರಮ ವಂದನೀಯ ಪರಮಾತ್ಮ ಸ್ವರೂಪಗಳಾದ ಬೀದರ್ ತಾಲೂಕಿನಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆಗಮಿಸಿದ್ದಂಥ ಮುಖ್ಯ ಅತಿಥಿಗಳಾಗಿ ಹಂಸರಾಜ್ ಕವಿ ಸರ್ ಕೂಡ, ನಾಯಕ್ ಸರ್ ಕೂಡ ಆಗಮಿಸಿದ್ದರು. ಅವರಿಗೂ ಕೂಡ ಸ್ವಾಗತವನ್ನು ತಾಲೂಕು ಕಮಿಟಿ, ಸತ್ಸಂಗ ಕಮಿಟಿ, ಆರತಿ ಸೇವಾ ಕೇಂದ್ರ, ಎಲ್ಲ ಜನ್ಮ ಪ್ರವಚನಕಾರ ಎಲ್ಲರೂ ಅತಿಥಿಗಳಿಗೆ ಹಂಸರಾಜ್ ಕವಿ ಸರಿಗೆ ಸ್ವಾಗತ,
ಹ್ಞೂ ನೋಡ್ರಿ ಸರ್. ಈ ಕಡೆ ಬಾಗ.
ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಧನ್ಯವಾದಗಳು. ಅದೇ ರೀತಿ.
ಮಗನ್.
ಅಣ್ಣ, ಆ ಕಡೆ ಆ ಕಡೆ.
मटा दोघं मुलं पण फार ह्याच्यामध्ये ऍक्टिव्ह.
ಕೊಟ್ಟಿಲ್ಲ ಮತ್ತು ನಮ್ಮ ಮನುಷ್ಯ ಹೆಂಗೆ ಭೀ ಎಲ್ಲಿದ್ರು ಭೀ ಜಾಗದಾಗ ಕೊಡ್ತಾನೆ ಹೊರಗೆ.
ವತಿಯಿಂದ ಅವ್ರ ಮಕ್ಕಳ ಜಾಗದಾಗ ಅವ್ರಿಗೆ ಹಿರಿಯರಿಗೆ ಹೋಯ್ದು.
Seven zero nine zero two six.
ಎಲ್ರಿಗೂ ಜೈ ಗುರುದೇವ ದತ್ತರೇ. ನಾನು ಹಂಸಕವಿ ಬೀದರ್ ಅಂಥೇಳಿ ಮಾತಾಡ್ತಾ ಇದ್ದೇನೆ. ಮ ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಜನಿಸಿರ್ತಕ್ಕಂಥ ಮಹಾ ವ್ಯಕ್ತಿ ನರೇಂದ್ರ ಮಹಾರಾಜರು. ಇವ್ರೇನಂತಂತಂದರೆ ಹುಟ್ಟಿದಾಗಿನಿಂದ ಒಂದು ಭಕ್ತಿ ಮಾರ್ಗದಲ್ಲಿ ನಡ್ಕೊಂಡು ನಡ್ಕೊಂಡು ಇವತ್ತೇನಂತಂತಂದರೆ ದೇಶ ವಿದೇಶಗಳಲ್ಲಿ ಕೂಡ ಇವ್ರ ಹೆಸರು ಪ್ರಚಲಿತ ಆಗಿದೆ. ಇವ್ರದ್ದು ಏನಂತಂತಂದ್ರೆ ಪ್ರಮುಖ ಸೇವೆಗಳಂತಂದರೆ ಸಮಾಜ ಸೇವೆ, ಆರೋಗ್ಯ ಸೇವೆ ಮತ್ತು ಶಿಕ್ಷಣ ಸೇವೆ. ಆ ಒಂದು ನಿಟ್ಟಿನಲ್ಲಿ ಏನಂತಂದ್ರೆ ದೇಶದಾದ್ಯಂತ ಸೇವೆ ಮಾಡ್ತಾ ಮಾಡ್ತಾ ಇವ್ರ ಸಂಸ್ಥೆಗಳೇನಂತಂದ್ರೆ ಹಲವಾರು ಶಾಖೆಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ತೇವೆ. ವಿಶೇಷವಾಗಿ ಮಹಾರಾಷ್ಟ್ರ ಮತ್ತು ಆಂಧ್ರ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕದಲ್ಲಿ ಇವ್ರದ್ದೇನಂತಂದ್ರೆ ಸಂಸ್ಥೆ ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಿದ್ದು, ಇವತ್ತು ಆರೋಗ್ಯ ಒಂದು ಇಲಾಖೆಯಲ್ಲಿ ಆರೋಗ್ಯ ಆರೋಗ್ಯದ ಒಂದು ದೃಷ್ಟಿಕೋನದಲ್ಲಿ ಏನಂತಂದ್ರೆ ಇವರು ದೇಹದಾನ ಆಗಿರ್ಬೋದು ಅಥವಾ ರಕ್ತದಾನ ಆಗಿರ್ಬೋದು, ಇನ್ನಿತರೆ ಏನಂತಂತಂದ್ರೆ ದಾನಗಳ ಮೂಲಕ ಅಥವಾ ಕೆಲವೊಂದು ರೀತಿಯಲ್ಲಿ ಇವತ್ತೇನಂತಂದ್ರೆ ನಾನು ತಿಳ್ಕೊಂಡ ಮಟ್ಟ ಏನಂತಂದ್ರೆ ಅರವತ್ತೈದು ಒಂದು ನ್ಯಾಷನಲ್ ಹೈವೇಗಳಲ್ಲಿ ಏನಂತಂದ್ರೆ ಇವ್ರದ್ದು ಏನಂತಂದ್ರೆ ಆಂಬುಲೆನ್ಸ್ಗಳ ಸೇವೆ ಮಾಡ್ತಾ ಇದ್ದಾರಂತ ಕಂಡು ಬಂದಿದೆ ನನಗೆ. ಹಾಗೆ ಏನಂತಂದ್ರೆ ಆ ನಿಟ್ಟಿನಲ್ಲಿ ಏನಂತಂದ್ರೆ ದೇಶದಾದ್ಯಂತ ತುರ್ತು ಪರಿಸ್ಥಿತಿಯಲ್ಲಿ ಕೂಡ ಇವ್ರದ್ದು ಏನಂತಂದ್ರೆ ಆಂಬುಲೆನ್ಸ್ಗಳ ಸೇವೆ ನೀಡ್ತಾ ಇದೆ. ಇವ್ರದ್ದು ಏನಂತಂದ್ರೆ ವಿಶೇಷವಾಗಿ ಏನಂತಂದ್ರೆ ಅಧ್ಯಾತ್ಮ ಮತ್ತು ಇವತ್ತು ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಒಂದು ಸತ್ಸಂಗ ಕಾರ್ಯಕ್ರಮಗಳೇನಂತಂದ್ರೆ ಪ್ರತಿ ದಿವಸ ಏನಂತಂದ್ರೆ ಆಯಾ ಭಾಷೆಯಲ್ಲಿ ನಡೆಸ್ತಾ ಇದ್ದಾರೆ. ಮೊನ್ನೆ ಬೆಂಗಳೂರಿಗೆ ಬಂದು ಹೋಗಿದ್ರು ಅಂತೇಳಿ ನಾನು ಕೇಳಿದ್ದೀನಿ. ಆದ ಇಲ್ಲಿ ಒಂದು ತೆಲಂಗಾಣದಲ್ಲಿ ಅವ್ರದ್ದೊಂದು ಏನಂತಂದ್ರೆ ಮಠ ಕೂಡ ಏನಂತಂದ್ರೆ ನಾ ಹೋಗಿ ಬಂದಿದ್ದೀನಿ. ನಾಗ್ಪುರ್ ಹತ್ತಿರ ಇರ್ತಕ್ಕಂಥವ್ರ ಮಠ ಕೂಡ ಹೋಗಿ ಬಂದಿದ್ದೀನಿ. ಅವ್ರದ್ದು ಏನಂತಂದ್ರೆ ಸುಪುತ್ರ ಕೂಡ ಏನಂತಂತಂದರೆ ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವ್ರದ್ದೊಂದು ಸಂಪ್ರದಾಯ ನನಗೆ ಕಂಡು ಬ ಬಂದಂಥ ರೀತಿಯಲ್ಲಿ ಒಂದು ದತ್ತ ಮ ಸಂಪ್ರದಾಯ ಅಂಥೇಳಿ ನನಗೆ ಕಂಡು ಬಂದಿದೆ. ಆ ದತ್ತ ಸಂಪ್ರದಾಯ ನಿಟ್ಟಿನಲ್ಲಿ ಏನಂತಂದ್ರೆ ಲೋಕ ಒಟ್ಟಾರೆ ಏನಂತಂದ್ರೆ ಲೋಕ ಕಲ್ಯಾಣ ಕಾರ್ಯ ಇವ್ರ ಸಂಸ್ಥೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನಂತಂತಂದ್ರೆ ಸಾವಿರಾರು ಲಕ್ಷಗಟ್ಟಲೆ ಭಕ್ತರು ಏನಂತಂದ್ರೆ ಇವತ್ತ ಕಾರ್ಯಕರ್ತರಾಗಿ ಏನಂತಂದ್ರೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮೊನ್ನೆ ಮೊನ್ನೆ ಏನಂತಂದ್ರೆ ಕಮಲ್ ನಗರದಲ್ಲಿ ಏನಂತಂದ್ರೆ ರಕ್ತದಾನ ಶಿಬಿರ ಆದದ್ದು ಕೂಡ ನಾ ಕಂಡುಕೊಂಡಿದ್ದೀನಿ. ತಾಲೂಕಾ ಮತ್ತು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಇವ್ರದ್ದೆಲ್ಲ ಕಾರ್ಯಕರ್ತರು ಏನಂತಂತಂದ್ರೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಒಂದು ದಿವಸ ಏನಂತಂತಂದ್ರೆ ಈ ಬೀದರ್ ಒಂದು ನಗರ ಕ್ಷೇತ್ರದಲ್ಲಿ ಏನಂತಂತಂದ್ರೆ ಇವತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮ ಅರ್ಜುನ್ ಪಾಟೀಲ್ ಅವರು ಮತ್ತು ಜಿಲ್ಲಾ ಒಂದು ಅಧ್ಯಕ್ಷರು ಇದ್ದಂಗೆ ಕಾಣ್ತದ. ಜಿಲ್ಲಾ ಅಧ್ಯಕ್ಷರು ಅವರೆಲ್ಲ ಕಾರ್ಯಕರ್ತರು ಕೂಡಿ ಇದ್ರಲ್ಲಿ ಏನಂತಂದ್ರೆ ವಿಶೇಷವಾಗಿ ಮಹಿಳಾ ಸಂಖ್ಯೆ ಏನಂತಂದ್ರೆ ಹೆಚ್ಚಾಗಿದ್ದು ಮಹಿಳಾ ಕಾರ್ಯಕರ್ತರು ಕೂಡ ಭಾಳ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಎಲ್ಲರೂ ಏನಂತಂದ್ರೆ ಇವತ್ತು ಜಗತ್ತಿಗೆ ಬೇಕಾಗಿದ್ದೆ ಒಂದು ಆರೋಗ್ಯ, ಇವತ್ತು ಸಮಾಜ ಸೇವೆ, ಶಿಕ್ಷಣ ಸೇವೆ ಏನಂತಂದ್ರೆ ಲೋಕಕ್ಕೆ ಭಾಳ ಜರೂರಿ ಇದೆ. ಅದರಲ್ಲಿ ಏನಂತಂದ್ರೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯ ಈ ಒಂದು ಸಂಸ್ಥೆ ಏನಂತಂದ್ರೆ ಜಗತ್ತಿನಾದ್ಯಂತ ಮಾಡ್ತಾ ಇದೆ ಅಂತಕ್ಕಂಥದ್ದು ನನ್ನ ದೃಷ್ಟಿಗೆ ಕಂಡು ಬಂದದ್ದು. ಆ ನಿಟ್ಟಿನಲ್ಲಿ ಇವತ್ತೇನಂತಂದ್ರೆ ರಕ್ತದಾನ ಶಿಬಿರಕ್ಕೆ ನನ್ನನ್ನು ಕೂಡ ಕರೆಸಿ ಇವತ್ತೇನಂತಂದ್ರೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರ ಕರೆಸಿ ಇವತ್ತು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರಲ್ಲ, ಎಲ್ಲ ಹಿರಿಯರಿದ್ದಾರೆ, ಮೇಧಾವಿಗಳಿದ್ದಾರೆ, ಎಲ್ಲ ತಾಯಂದಿರು ಬಂದಿದ್ದಾರೆ. ಇವತ್ತೇನಂತಂದ್ರೆ ಈಗ ರಕ್ತದಾನ ಎಲ್ಲಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಿದ್ದರು. ಆದರೆ ಇವತ್ತೆಲ್ಲಕ್ಕಿಂತ ಶ್ರೇಷ್ಠ ದಾನ ರಕ್ತದಾನ ಅಂತೇಳಿ ನನಗೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇವತ್ತು ಎಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇವೆ ಇವೆ ಪ್ರತಿ ದಿವಸ ಏನಂತಂತಂದ್ರೆ ಎಷ್ಟು ಕಾನೂನು ಇಲಾಖೆಯವರು ಕ್ರಮ ಕೈಕೊಂಡ್ರು ಕೂಡ ಇವತ್ತು ರೋಡ್ ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದೆ. ಆದ್ದರಿಂದ ಏನಂತಂದ್ರೆ ಈ ಆಕ್ಸಿಡೆಂಟ್ ಸಂದರ್ಭದಲ್ಲಿ ಇವತ್ತು ರಕ್ತದಿಂದ ಭಾಳ ಜರೂರಿ ಇದೆ. ಅದಕ್ಕೆ ಈ ಸಂಸ್ಥೆ ಸಂಸ್ಥೆಗೆ ನಾನು ಮತ್ತು ನಮ್ಮ ಸಾಹಿತಿಗಳ ಪರವಾಗಿ, ನನ್ನ ಇಲಾಖೆ ಪರವಾಗಿ ಏನಂತಂದ್ರೆ ಅನಂತ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಹೇಗೆ ಇಂಥ ಒಂದು ರಕ್ತದಾನ ಶಿಬಿರ ಮತ್ತೆ ಮತ್ತೆ ನಡೀಲಿ, ಎಲ್ಲ ಏನಂತಂದ್ರೆ ಬಡ ರೋಗಿಗಳು ಇದರ ಸದುಪಯೋಗ ಆಗಲಿ ಅಂತೇಳಿ ಇಲಾಖೆಯವರು ಕೇಳಿಕೊಂಡು ನಂದು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಹೇಳ್ರಿ.
ಹಂಸಕವಿ ಬೀದರ್ ಅಂತೇಳಿ ರೀ.
ಶ್ರೀ ಗುರುದೇವ್. ಪರಮ ವಂದನೆಯ ಪರಮಾತ್ಮ ಸ್ವರೂಪಗಳಾದ ಜಗದ್ಗುರು ಶ್ರೀ ಚರಣ ಕಮಲ ನಮ ನಮ ನಮಸ್ಕರಿಸುತ್ತಾ, ಪರಮಪೂಜ್ಯ ಕಾನಿಫನಾಥ್ ಮಹಾರಾಜ ಚರಣ ಕಮಲ ನಮಸ್ಕರಿಸುತ್ತಾ, ಇಂದು ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನಲ್ಲಿ ಬೀದರ್ ಸರ್ಕಾರಿ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ದಿನಾಂಕ ನಾಲ್ಕರಿಂದ ಹತ್ತೊಂಬತ್ತರವರೆಗೆ. ಅದೇ ರೀತಿ ಬೀದರ್ನಲ್ಲಿ ಕೂಡ ಇವತ್ತು ಶನಿವಾರ ಹನ್ನೊಂದನೇ ತಾರೀಕನ್ನು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಂಡು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದ ಇಲ್ಲಿ ನಾವು ಏನೋ ಒಂದು ದಾನ ಇದೆ, ಅದು ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಜಗದ್ಗುರು ಶ್ರೀಗಳು ಬಹಳಷ್ಟು ಅನೇಕ ಉಪಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದಾರೆ. ಅದೇ ರೀತಿ ಆ್ಯಂಬುಲೆನ್ಸ್ ಸೇವೆ ಇದೆ, ದೇಹದಾನ ಇದೆ, ರಕ್ತದಾನ ಇದೆ. ಎಲ್ಲ ಸೇವೆಯಲ್ಲಿ ನಾವು ಕಾರ್ಯರತವಾಗಿ ಅವರ ಪ್ರೇರಣೆಯಿಂದ ಈ ಸೇವೆ ಮಾಡ್ತಾ ಇದ್ದೇವೆ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಿಮ್ಮ ಹೆಸರು?
ಯಾದವ್ ರೆಡ್ಡಿ, ಜಿಲ್ಲಾ ಸಚಿವರು. ಶ್ರೀ ಗುರುದೇವ್.